ಸಮಸ್ತ ನಾಗರಿಕ ಬಂಧುಗಳಿಗೆ ಹಾಗೂ ವಿಶೇಷವಾಗಿ Hebbagodi nagarasabheಯ ನಾಗರಿಕ ಬಂಧುಗಳಿಗೆ ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ತಮ್ಮ ಈ ಮೀಡಿಯಾ ಮುಖಾಂತರ ನಾನು ಎಲ್ಲ ನನ್ನ ನಾಗರಿಕ ಬಂಧುಗಳಲ್ಲಿ ಮನವಿ ಮಾಡಿಕೊಳ್ಳೋದೇನೆಂದರೆ, ಮಾತೃಭಾಷೆ ಭಾಳ ಪ್ರಾಮುಖ್ಯ. ಮನೆಗಳಲ್ಲಿ ನಾವು ಆದಷ್ಟು ನಮ್ಮ ಮಕ್ಕಳಿಗೆ ಕನ್ನಡವನ್ನು ಹೇಳ್ಕೊಡ್ಬೇಕು, ಕನ್ನಡದಲ್ಲಿ ಮಾತಾಡಬೇಕು. ಮಾತೃಭಾಷೆ ಮನೆಯಲ್ಲಿ ಮಕ್ಕಳಿಗೆ ಕಲಿಸ್ಕೊಟ್ರೆ ಬೇರೆ ಭಾಷೆಗಳು ಸಹಜವಾಗಿ ಸ್ಕೂಲಲ್ಲಾಗಲಿ ಅವರು ಇರೋ ಜಾಗಗಳಲ್ಲಿ ಬೇರೆ ಭಾಷೆಗಳು ಕಲಿತಾರೆ. ದಯವಿಟ್ಟು ಮಕ್ಕಳಿಗೆ ಮನೆಯಲ್ಲಿ ಒಂದು ಕನ್ನಡವನ್ನು ಕಲಿಸ್ಕೊಡ್ಬೇಕು, ಅದೊಂದು ಮನವಿ. ಮತ್ತೊಂದು ಏನಂದರೆ, ಎಲ್ಲ ಅಂಗಡಿಗಳ ಮೇಲೆ ನೋಡ್ತಾ ಇದ್ದೀನಿ, ಇಂಗ್ಲೀಷಿನ ಒಂದು ಅಕ್ಷರಗಳ ಮೇಲೆ ಹೆಸರು ಮಾಡ್ಕೊಂಡಿದ್ದಾರೆ. ದಯವಿಟ್ಟು ಆದಷ್ಟು ಒಂದು ಮ್ಯಾಕ್ಸಿಮಮ್ ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟ್ ಆದ್ರೂ ಈ ಕನ್ನಡ ಫಲಕಗಳಲ್ಲಿ ಅಂಗಡಿಗಳ ಮುಂದೆ ಹಾಕ್ಬೇಕಂತ ಕೇಳ್ಕೊಳ್ತೀನಿ. ಇಂಗ್ಲೀಷ್ ಇರಲಿ, ಬಟ್ ಆದ್ರೆ ಮೇಜರ್ ಆಗಿ ಮುಖ್ಯವಾಗಿ ಈ ಕನ್ನಡಕ್ಕೆ ಪ್ರಾಮುಖ್ಯತೆ ಕೊಟ್ಟು ಕನ್ನಡ ಫಲಕಗಳಲ್ಲಿ ಈ ಸಮಯದಲ್ಲಿ ಆದಷ್ಟು ಬಳಸಬೇಕಂತ ಹೇಳಿ ಈ ಈ ತಮ್ಮ ವಾಹಿನಿ ಮುಖಾಂತರ ತಮ್ಮಲ್ಲಿ ಎಲ್ಲ ನಾಗರಿಕ ಬಂಧುಗಳಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೇನೆ. ಅದೇ ರೀತಿ ಈ ನಮ್ಮ ಕನ್ನಡಗೋಸ್ಕರ ಹೋರಾಟ ಮಾಡಿ ಸುಮಾರು ಕವಿಗಳಾಗಲಿ ಸಾಹಿತಿಗಳಾಗಲಿ ತಮ್ಮ ಜೀವನದಲ್ಲಿ ಮುಡುಪಾಗಿಟ್ಟಿದ್ದಾರೆ. ಅಂಥವ್ರನ್ನ ಈ ಸಮಯದಲ್ಲಿ ನಾವು ತಿಳ್ಕೊಳ್ಳುವಂಥ ಸಮಯ ಈ ನವೆಂಬರ್ ತಿಂಗಳಲ್ಲಿ ಆ ಒಂದು ಕವಿಗಳಾಗಲಿ ಸಾಹಿತಿಗಳಾಗಲಿ ಅವ್ರನ್ನ ತಿಳ್ಕೊಂಡು ನಾವು ಆದಷ್ಟು ಈ ಕನ್ನಡವನ್ನು ಕಲಿತು ಕನ್ನಡಕ್ಕೆ ಎಷ್ಟು ಪ್ರಾಮುಖ್ಯತೆ ಕೊಡಬೇಕಂತ ಹೇಳಿ ಸಮಯದಲ್ಲಿ ನಾನು ಹೇಳಿ ಇಚ್ಛೆ ಪಡ್ತೇನೆ. ಮತ್ತೊಮ್ಮೆ ಎಲ್ಲ ನನ್ನ ಆತ್ಮೀಯ ಬಂಧುಗಳಿಗೆ, ಕರ್ನಾಟಕ ಜನಸಮುದಾಯ, ಕನ್ನಡ ಜನತೆಗೆ ಕನ್ನಡ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳು.